ಇಂದು ನಂಜನಗೂಡಿನ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಪಟ್ಟಣದ ಮಿನಿ ವಿಧಾನಸೌಧದ ಕಚೇರಿಯಲ್ಲಿರುವ ಸರ್ವೆ ಆಫೀಸ್, ಸಬ್ ರಿಜಿಸ್ಟರ್ ಆಫೀಸಿಗೆ ದಿಢೀರ್ ಭೇಟಿ ನೀಡಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ಹಣ ಪಡೆಯುತ್ತಿದ್ದಾರೆ ಎಂಬ ಗಂಭೀರ ಆರೋಪದ ಮೇಲೆ ಶಾಸಕರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಜನರನ್ನ ಕೂಡ ನಾವು ಮಾತಾಡಿಸ್ತೇವೆ. ಜನರು ಮುಂಚೆ ಇದ್ದಿದ್ದ ಸಮಸ್ಯೆ ಈಗ ಕಡಿವಾಣಕ್ಕೆ ಬಂದಿದೆ ಅನ್ನೋದನ್ನು ಅವ್ರು ವ್ಯಕ್ತಪಡಿಸಿದ್ರು. ಸಬ್ ರಿಜಿಸ್ಟರ್ ಅವರು ಕೂಡ ಹೇಳಿದ್ರು, ಸ್ವಲ್ಪದ ಮಟ್ಟಿಗೆ FDA SDA ಸ್ವಲ್ಪ ಸಮಸ್ಯೆ ಇದೆ ಅನ್ನೋದು ಅವರು ಒಪ್ಕೊಂಡ್ರು. ಆದರೆ ನಾವು ಅವರಿಗೆ ವಾರ್ನಿಂಗ್ ಮಾಡಿ ಬಂದಿದ್ದೇವೆ, ನಿಮಗೆ ಕೆಲಸ ನೀವು ಕಾನೂನು ರೀತಿಯಾಗಿ ಮಾಡ್ಕೊಂಡು ಹೋಗೋದಾದರೆ ಇರಿ, ಯಾವುದೇ ರೀತಿ ಡಿಮ್ಯಾಂಡ್ ಆಗಲಿ, ಬೇರೆ ಇನ್ಫ್ಲುಯೆನ್ಸ್ಗಳಾಗಲಿ, ಬೇರೆ ಇತರ ಚಟುವಟಿಕೆಗಳು, ಕಾನೂನು ಬಾಹಿರ ಚಟುವಟಿಕೆ ಮಾಡದಿರೋ ರೀತಿ ನೀವು ಕೆಲಸ ಮಾಡ್ಕೊಂಡು ಹೋಗೋದಾದ್ರೆ ಇರಿ, ಇಲ್ಲ ಅಂದರೆ ನಾವು ಬದಲಿ ವ್ಯವಸ್ಥೆ ಮಾಡ್ತೇವೆ ಅಂತ ಅವ್ರಿಗೆ ಪೆಂಡಿಂಗ್ ಮಾಡೋದಾಗಲಿ, ಫೈಲ್ಸ್ ಪೆಂಡಿಂಗ್ ಮಾಡೋದಾಗಲಿ, ಬೇರೆ ರೀತಿಯ ಡಿಮ್ಯಾಂಡ್ ಆಗಲಿ, ಯಾವುದೇ ರೀತಿ ಮಾಡದೇ ಇರೋ ರೀತಿ ಅವರು ಆ ಕೆಲಸವನ್ನು ನಿರ್ವಹಿಸ್ಕೊಂಡು ಹೋಗಲಿ. ಅವ್ರ ಕೈಲಿ ಆಗೋದಿಲ್ಲ ಅಂದರೆ ನಾವು ಕ್ರಮವನ್ನು ತಗೋತೇವೆ ಅಂತ ಈಗಾಗಲೇ ಹೇಳಿ ಬಂದಿದ್ದೇವೆ. ಆದ್ದರಿಂದ ಈ ಒಂದು ವ್ಯವಸ್ಥೆ ಏನಿದೆ ಆದಷ್ಟು ನಾವು ಕಡಿವಾಣ ಹಾಕಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೇವೆ. ತದನಂತರ ನಾವು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಲಿ, ಆಹಾರ ಇಲಾಖೆ ಆಗಲಿ, ಪೆನ್ಷನ್ಸ್ ಆಗಲಿ, ಇವೆಲ್ಲವಕ್ಕೂ ಕೂಡ ನಾವು ಭೇಟಿಯನ್ನು ನೀಡೋದು. ಜೊತೆಗೆ ನಮ್ಮ ಸರ್ವೆ ಡಿಪಾರ್ಟ್ಮೆಂಟ್ ಕೂಡ ನಾವು ಭೇಟಿಯನ್ನು ನೀಡಿ, ಅದರಲ್ಲಿ ಬಹು ಮುಖ್ಯವಾಗಿ ನಾವು ನಮ್ಮ ತಹಶೀಲ್ದಾರ್ ಎಲ್ಲರೂ ಕೂಡ ಚಿಂತನೆಯನ್ನು ಮಾಡಿ ವಿಶೇಷವಾದಂಥ ಪೌತಿ ಖಾತೆ ಆಂದೋಲನವನ್ನು ಮಾಡಬೇಕು ಅಂತ ನಾವು ಚಿಂತನೆಯನ್ನು ಮಾಡಿದ್ದು. ಅದು ಇದೇ 6ನೇ ತಾರೀಕು, ಫೆಬ್ರವರಿ 6ನೇ ತಾರೀಕು ಅದು ಚಲಾವಣೆಗೆ ಬರ್ತದೆ. ಸುಮಾರು 15ನೇ ತಾರೀಕು ತನಕ ಕಾಲಾವಕಾಶ ಇರ್ತದೆ. ನಮ್ಮ ಜನರಿಗೆ ಡಾಕ್ಯುಮೆಂಟೇಷನ್ ಏನಿದೆ ಅದನ್ನು ನೀಡಲಿಕ್ಕೆ ಕಾಲಾವಕಾಶ ಇರ್ತದೆ. ಅದರಲ್ಲಿ ಮೊದಲನೇದಾಗಿ ಅರ್ಜಿ, ಪೌತಿ ಖಾತೆ ಕೋರಿ ಅರ್ಜಿ ಇರ್ತದೆ. ಅದು ಕೇಳಿಕೊಂಡು ಅಲ್ಲಿ ಯಾವ ರೀತಿ ಈಗ ECಗಳ ಸಮಸ್ಯೆ, ECಗಳನ್ನ ಯಾವ ರೀತಿ ಮೂವ್ ಮಾಡ್ತಾ ಇರೋದನ್ನೆಲ್ಲ ಆನ್ಲೈನಲ್ಲಿ ಇದೆ, 3 ದಿನದೊಳಗಡೆ ಆಗಬೇಕು ಅಂತ. ಆಮೇಲೆ ಮ್ಯಾನ್ಯಲ್ ಆಗಿನೂ ಯಾವ ರೀತಿ ಫಾಲೋ ಅಪ್ ಮಾಡ್ತಿರೋದನ್ನೆಲ್ಲ ಕೂಡ ನಾವು ಅಲ್ಲಿ ಚೆಕ್ ಮಾಡಿಸ್ದು. ಎಲ್ಲ ಕೂಡ ತುಂಬ ವ್ಯವಸ್ಥಿತವಾಗಿ ಬರ್ತಿದೆ. ಪ್ರಾಬ್ಲಮ್ ಇರೋ ಅಂಥದ್ದು ಥರ್ಡ್ ಪಾರ್ಟೀಸಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ಬ್ರೋಕರ್ಸ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಅದನ್ನು ಕಡಿವಾಣ ಹಾಕಬೇಕು ಅಂತ ಈಗಾಗಲೇ ಸಬ್ ರಿಜಿಸ್ಟ್ರಾರ್ಗೆ ನಾವು ಸೂಚನೆಯನ್ನು ನೀಡಿದ್ದೇವೆ. ಯಾವುದೇ ರೀತಿ ಥರ್ಡ್ ಪಾರ್ಟೀಸ್ ಎಂಗೇಜ್ಮೆಂಟ್ ಆಗಬಾರ್ದು, ಯಾವುದೇ ರೀತಿ ಬ್ರೋಕರ್ಸಲ್ಲಿ ಎಂಗೇಜ್ ಆಗಬಾರ್ದು. ಯಾಕಂತಂದರೆ ಡಿ ಟ್ರೇಡರ್ಸು ಲಿಸ್ಟ್ ಹಾಕಿದ್ದಾರೆ ಅಲ್ಲಿ, ಅವರನ್ನು ಎಂಗೇಜ್ ಮಾಡಲಿ, ಅವ್ರನ್ನ ಅವ್ರಿಗೆ ಲೈಸೆನ್ಸ್ ಡಿ ಟ್ರೇಡರ್ಸ್ ಅವ್ರನ್ನ ಎಂಗೇಜ್ ಮಾಡಲಿ, ಅವ್ರ ಲಿಸ್ಟಲ್ಲಿದೆ, ಅವ್ರಿಗೆ ID cards ಮಾಡಿಸ್ಲಿ ಅಂತ ಕೂಡ ನಾವು ಹೇಳಿದ್ದೇವೆ. ID cards ಹಾಕ್ಕೊಳ್ಳಿ ಅವರು, ಯಾಕಂದರೆ ಐಡೆಂಟಿಫೈ ಆಗ್ತಾರೆ ಜನರಿಗೆ ಅನ್ನೋದು ಅವ್ರದನ್ನು ಕೂಡ ಹೇಳಿದ್ದೇವೆ. ಸೊ ಇದಿಷ್ಟು ನಾವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮಾಡಿದಂತಹ ಇದು. ಜೊತೆಗೆ ಅವರ ಫ್ಯಾಮಿಲಿ ಟ್ರೀ, ವಂಶವೃಕ್ಷ ಅಂತ ಏನು ಹೇಳ್ತೀವಿ ಅದು, ಆನಂತರ ಅವ್ರದ್ದು ಆಧಾರ್ ಕಾರ್ಡ್ ಜೆರಾಕ್ಸ್, ಇದಿಷ್ಟು ಡಾಕ್ಯುಮೆಂಟೇಷನ್ ಏನಿದೆ ಅದನ್ನು ಲಿಸ್ಟ್ ಮಾಡಿಸಿದ್ದೇವೆ. ಅದೀಗ ಟ್ಯಾಬ್ಲೆಟ್ ಕೂಡ ನಾವು ರೆಡಿ ಮಾಡಿಸಿದ್ದೇವೆ. ಅದು ಚಲಾವಣೆಗೆ ಬರ್ತದೆ. 6ನೇ ತಾರೀಕು ಅಫಿಷಿಯಲಾಗಿ ಇದಕ್ಕೆ ಚಾಲನೆಯನ್ನು ನೀಡ್ತೇವೆ. ಆನಂತರ 15ನೇ ತಾರೀಕು ತನಕ ಅವ್ರಿಗೆ ಕಾಲಾವಕಾಶ ಇರ್ತದೆ. ಆನಂತರ ವೆರಿಫಿಕೇಷನ್ನು ಎಲ್ಲ ಪ್ರೊಸೀಜರ್ ಆಗಿ ಸುಮಾರು ಫೆಬ್ರವರಿ ಲಾಸ್ಟ್ ವೀಕ್ ಅನ್ನಂಗೆ ನಾವು ಖಾತೆಯನ್ನು ನಾವು ಹೊರಡಿಸುವಂಥ ಒಂದು ಪ್ರೋಗ್ರಾಮನ್ನು ಮಾಡಲಿಕ್ಕೆ ಇಚ್ಛೆನ ಪಟ್ಟಿದ್ದೇವೆ. ಸೊ ಇದು ನಮ್ಮ ಪೌತಿ ಖಾತೆ ಆಂದೋಲನ ಏನಿದೆ ಇದು ನಮ್ಮ ತಹಸೀಲ್ದಾರ್ ಆಫೀಸ್ನಿಂದ ಇದು ಆಗುವಂಥ ಒಂದು ವ್ಯವಸ್ಥೆ. ಸೊ ಅದಾಗಿದ ನಂತರ ನಮ್ಮ ಎಲೆಕ್ಷನ್ ಆಫೀಸ್ಗೂ ಕೂಡ ಭೇಟಿಯನ್ನು ನೀಡಿದ್ವಿ. ಆಮೇಲೆ ನಮ್ಮ ಲಿಫ್ಟು, ಸಾಕಷ್ಟು ಲಿಫ್ಟ್ ಬಗ್ಗೆ ಸಮಸ್ಯೆಯನ್ನು ನಮ್ಮ ಸಾರ್ವಜನಿಕರು ನಮಗೆ ಮನವಿಯನ್ನು ಮಾಡ್ಕೋತಾ ಇದ್ರು. ಲಿಫ್ಟ್ಗೂ ಕೂಡ ನಾವು ಕೇಳಿದ್ದೇವೆ ಏನು ಸಮಸ್ಯೆ ಅಂತ. ಈಗಾಗಲೇ ಲಿಫ್ಟ್ ಅಂದರೆ ದುಬಾರಿ ವೆಚ್ಚ ಆಗ್ತದೆ ಎಲೆಕ್ಟ್ರಿಸಿಟಿ, ನಮಗೂ ಕೂಡ ಗೊತ್ತಿದೆ. ಆದ್ದರಿಂದ ಆ ವೆಚ್ಚವನ್ನು ಭರಿಸೋರು ಯಾರು ಅನ್ನೋದು ಪ್ರಶ್ನೆ ಆಗ್ತಿದೆ. ಯಾಕಂತಂದರೆ ಮಿನಿ ವಿಧಾನಸೌಧ ತುಂಬ ದೊಡ್ಡ ಆಫೀಸ್, ಇದರಲ್ಲಿ ಹಲವಾರು ಡಿಪಾರ್ಟ್ಮೆಂಟ್ಸ್ಗಳು ಕೆಲಸ ಮಾಡ್ತಾರೆ. ಸೊ ಯಾರು ಯಾವ ಡಿಪಾರ್ಟ್ಮೆಂಟ್ಗೆ ಮ್ಯಾಕ್ಸಿಮಮ್ ವಹಿವಾಟಿಕೆ ಆಗ್ತದೆ, ಯಾವ ಡಿಪಾರ್ಟ್ಮೆಂಟ್ ಮ್ಯಾಕ್ಸಿಮಮ್ ಜನ ಹೋಗ್ತಾರೆ, ಎಷ್ಟು ಫ್ಲೋರ್ಸ್ ಹೋಗ್ತಾರೆ, ಅದನ್ನೆಲ್ಲ ಪರಿಗಣಿಸಲಿಕ್ಕೆ ಇವರೊಂದು ಕಮಿಟಿಯನ್ನು ಮಾಡ್ಕೊಂಡಿದ್ದಾರೆ, ಇಂಟರ್ನಲ್ ಕಮಿಟಿ ಮಾಡ್ಕೊಂಡಿದ್ದಾರೆ. ಆ ಇಂಟರ್ನಲ್ ಕಮಿಟಿಯಲ್ಲಿ ಡಿಸ್ಕಷನ್ ಆಗಿ ಯಾರು ಹೆಚ್ಚಿನ ವೆಚ್ಚವನ್ನು ಭರಿಸುವಂಥದ್ದು ಅದನ್ನೆಲ್ಲ ಕೂಡ ಡಿಸ್ಕಷನ್ ಮಾಡ್ಕೊಂಡು ರೆಸಲ್ಯೂಷನನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇದೇ 15ನೇ ತಿಂಗಳ 15th ಇಂದ, ಇದೇ 15th resolution ಮಾಡ್ಕೊಂಡಂಗೆ ಟ್ರಯಲ್ ಬೇಸಿಸ್ ಮೇಲೆ ಲಿಫ್ಟನ್ನು ಶುರು ಮಾಡ್ತಾರೆ. ಆನಂತರ ಸಕ್ರಿಯವಾಗಿ ಆ ಲಿಫ್ಟು ಚಲಾವಣೆಗೆ ಬರ್ತದೆ. ಈಗಲೂ ಕೂಡ ಲಿಫ್ಟು ಫೆಸಿಲಿಟಿ ಚೆನ್ನಾಗಿದೆ, ಅದರಲ್ಲಿ ದೋಷ ಇಲ್ಲ. ಆದರೆ ಈ ವರ್ಕಿಂಗ್ ಶುರು ಆದಮೇಲೆ ಆ ವೆಚ್ಚವನ್ನು ಭರಿಸೋದು ಯಾರು ಅನ್ನೋದು ಪ್ರಶ್ನೆ ಇರೋದ್ರಿಂದ ಸ್ಥಗಿತಗೊಂಡಿತ್ತು. ಆದರೆ ಈ 15ನೇ ತಾರೀಕಿಂದ ಮುಂದಕ್ಕೆ ಈ ಚಲಾವಣೆಗೆ ಬರ್ತದೆ. ಜೊತೆಗೆ ಟಾಯ್ಲೆಟ್ ವ್ಯವಸ್ಥೆ ಕೂಡ ನಾವು ನೋಡ್ಕೊಂಡು ಬಂದು ಈಗ ಅದನ್ನು ಕೂಡ ಕಮಿಟಿಲಿ ಡಿಸ್ಕಷನ್ ಆಗಿದೆ. ಕಮಿಟಿಯಲ್ಲಿ ಏನು ವೆಚ್ಚ ಬರ್ತದೆ ಅದನ್ನು ಹಂಚಿಕೆ ಮಾಡಿಕೊಂಡು ಟಾಯ್ಲೆಟ್ ವ್ಯವಸ್ಥೆಯನ್ನು ಮೇಂಟೈನ್ ಮಾಡಲಿಕ್ಕೆ ಅದರಲ್ಲೂ ಕೂಡ ಅವರು ಮಾಡ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆನ ಮಾಡ್ಕೊಂಡಿದ್ದಾರೆ. ಕುಡಿಯೋ ನೀರಿನ ವ್ಯವಸ್ಥೆ ನಾವು ನೋಡಿದೋ, ಅದು 2019-20ರಲ್ಲಿ ಅದು ಮೋಸ್ಟ್ಲಿ ಡೊನೇಟ್ ಆಗಿರೋದು ರೋಟರಿ ಸಂಸ್ಥೆಯಿಂದ. ಆವತ್ತಿಂದ ಅದು ಮೇಂಟೆನೆನ್ಸ್ ಆಗಿಲ್ಲ. ಆದ್ದರಿಂದ ಈಗ ನಾನು ಹೇಳಿದ್ದೇನೆ, ಅದನ್ನು ಮೊದಲು ಅದನ್ನು ರಿಪೇರಿ ಮಾಡೋಕ್ಕೆ ಆಗುತ್ತೋ ಒಂದ್ಸರಿ ಚೆಕ್ ಮಾಡಿಸಿ, ಆಗಲ್ಲ ಅಂದರೆ ಚೇಂಜ್ ಮಾಡಿಸಿ. ತಾಲೂಕು ಆಫೀಸಿಂದಲೇ ಒಂದು ಫಿಲ್ಟರ್ ವಾಟರ್ ಏನಿರ್ತದೆ ಅದೇನು ಜಾಸ್ತಿ ಕೆಪಾಸಿಟಿನೂ ಬೇಕಾಗಲ್ಲ, ಯಾಕಂದರೆ ಕುಡಿಯೋ ನೀರೋದ್ರಿಂದ ಕೆಪಾಸಿಟಿನೂ ಬೇಕಾಗಲ್ಲ. ಮಿನಿಮಮ್ ಎಷ್ಟಿದೆ ಆಕ್ವಾಗಾರ್ಡ್ ಹಾಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಸಾರ್ವಜನಿಕರಿಗೆ ಹೆಲ್ಪ್ ಆಗ್ತಿದೆ ಅನ್ನೋದು ಒಂದು ಉದ್ದೇಶ.
ಸರ್, ಸಬ್ ರಿಜಿಸ್ಟರ್
ಸೂಚನೆ ನೀಡಿ ಬಂದಿದ್ದೇವೆ. ಅದ್ರ ಪ್ರಕಾರ ಮಾಡ್ಕೊಂಡು ಹೋದ್ರೆ ಅವ್ರು ಒಳ್ಳೇದು, ಇಲ್ಲ ಅಂದರೆ ನಾವು ಏನು ಮಾಡಬೇಕಾಗುತ್ತೆ ನಾವು ಮಾಡ್ತೀವಿ.
ಬಯಲು ಶೌಚಾಲಯ ಇದೆ, ಅದೊಂಥರ ಮುಜುಗರಕ್ಕೊಳಗಾಗಿದೆ.
ಇಲ್ಲ, ಪ್ರಶ್ನೆ
ಸಾಕಷ್ಟು ಬಾರಿ ತಹಸೀಲ್ದಾರ್ ಗಮನಕ್ಕೂ.
ಅದೇ ಹೌದು.
ಲಿಫ್ಟ್ ಆಗಲಿ ಟಾಯ್ಲೆಟ್ ಆಗಲಿ ಮೇಂಟೆನೆನ್ಸು ಪ್ರಶ್ನೆ. ಲಿಫ್ಟು ಅಂತ ಪ್ರಶ್ನೆ ಬಂದಾಗ ಲಿಫ್ಟ್ ಆಪ್ರೇಟರ್ ಬೇಕು, ರೆಗ್ಯುಲರ್ ಮೇಂಟೆನೆನ್ಸ್ ಆಗಬೇಕು. ಅದರಿಂದ ಆಗುವಂಥ ನ್ಯೂಸೆನ್ಸು ಡೇಂಜರ್ಸು ಸಾಕಷ್ಟು ಇರ್ತದೆ. ಅದು ಒಂದು. ಟಾಯ್ಲೆಟ್ದು ನೀವು ಹೇಳಿದ್ರೆ ಟಾಯ್ಲೆಟ್ ಈಗ ಏನು ಟಾಯ್ಲೆಟ್ ಇದೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಈಗ ಇನ್ಸ್ಟ್ರಕ್ಷನನ್ನು ಕೊಟ್ಟಿದ್ದೇವೆ.
ಮೇಂಟೈನ್ ಮಾಡು.
ಅದಾದಮೇಲೆ ಈಗ ಬದಲಿ, ಯಾಕಂದರೆ ಆಚೆ ಒಂದು ವ್ಯವಸ್ಥೆ ಆದರೆ ಒಳ್ಳೇದು ಅನ್ನೋದು ಒಂದು ವ್ಯವಸ್ಥೆನ ನಗರಸಭೆ ಮೂಲಕನೇ ಮಾಡುವಂಥ ವ್ಯವಸ್ಥೆ.
ಪಬ್ಲಿಕ್.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.